ಆನೆಮಡಗು ಗ್ರಾಮದಲ್ಲಿ ಆಲೂಗಡ್ಡೆ ಬೆಳೆಯುವ ರೈತರಿಗೆ ಉತ್ಪಾದನೆಯ ಬಗ್ಗೆ ಒಂದು ದಿನದ ಕಾರ್ಯಾಗಾರ. ಶಿಡ್ಲಘಟ್ಟ ತಾಲೂಕಿನ ಬಾಶೆಟ್ಟಹಳ್ಳಿ ಹೋಬಳಿಯ ದೊಡ್ಡ ತೇಕ ಶಿಡ್ಲಘಟ್ಟ ತಾಲೂಕಿನ ಬಾಶೆಟ್ಟಹಳ್ಳಿ ಹೋಬಳಿಯ ದೊಡ್ಡ ತೇಕಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಆನೆಮಡಗು ಗ್ರಾಮದಲ್ಲಿ ತೋಟಗಾರಿಕೆ ಇಲಾಖೆ ಹಾಗೂ ಶ್ರೀ ಗಂಗಾ ಭವಾನಿ ತೋಟಗಾರಿಕೆ ರೈತ ಉತ್ಪಾದಕರ ಕಂಪನಿ ಬಾಶೆಟ್ಟಹಳ್ಳಿ ಸಹಯೋಗದಲ್ಲಿ ಆನೆಮಡಗು ಗ್ರಾಮದ ರೈತರಾದ ಶಿವಣ್ಣ ಆರ್ ರವರ ತೋಟದಲ್ಲಿ ಸಮಗ್ರ ತೋಟಗಾರಿಕೆ ಅಭಿವೃದ್ಧಿ ಯೋಜನೆಯಡಿ ಆಲೂಗಡ್ಡೆ ಬೆಳೆಯಲಿ ಎಆರ್ಸಿ ತಾಂತ್ರಿಕತೆಯಲ್ಲಿ ಗುಣಮಟ್ಟದ ಸಸಿಗಳ ಉತ್ಪಾದನೆ ಬಗ್ಗೆ ರೈತರಿಗೆ ಒಂದು ದಿನದ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಅಂತಾರಾಷ್ಟ್ರೀಯ ಆಲೂಗಡ್ಡೆ ಸಂಸ್ಥೆಯ ಹಾಸನ ಸಂಪನ್ಮೂಲ ವ್ಯಕ್ತಿ ಡಾಕ್ಟರ್ ಪ್ರಸನ್ನ ಕುಮಾರ್ ರವರು, ಹಾಸನ ಹಾಗೂ ಕೆಲವು ಭಾಗಗಳಲ್ಲಿ ನಮ್ಮ ಭಾರತ ದೇಶದಲ್ಲಿ ಆಲೂಗಡ್ಡೆಯನ್ನ ಹಿಂಗಾರು ಬೆಳೆಯನ್ನಾಗಿ ಬೆಳೆಯುತ್ತೇವೆ. ಆಲೂಗಡ್ಡೆಯನ್ನ ಸಾಮಾನ್ಯವಾಗಿ ಹಿಂಗಾರಿನಲ್ಲಿ ಬೆಳೆಯುತ್ತೇವೆ. ಮುಂಗಾರಿನಲ್ಲಿ ಸ್ವಲ್ಪ ರೈತರು ಬೆಳೆದ್ರು. ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಯಲ್ಲಿ ರೈತರು ಆಲೂಗಡ್ಡೆಯನ್ನ ಬೆಳೆದ್ರೆ, ಆದ್ರೆ ಜುಲೈ ಆಗಸ್ಟ್ನಲ್ಲಿ ಅದು ಗಡ್ಡೆ ಕಟ್ಟಲಿಲ್ಲ. ಕಾರಣ ಏನಂದ್ರೆ ರಾತ್ರಿ ಉಷ್ಣಾಂಶ ಇಪ್ಪತ್ತು ಡಿಗ್ರಿ ಒಳಗಡೆ ಬಂದ್ರೆ ಆಲೂಗಡ್ಡೆ ಗಡ್ಡೆ ಕಟ್ಟುವಂಥದ್ದು. ಯಾಕಂದ್ರೆ ಆಲೂಗಡ್ಡೆ ಬೆಳೆ ಚಳಿಗಾಲದ ಬೆಳೆಯಾಗಿರ್ತದೆ. ಮಳೆಗಾಲದಲ್ಲಿ ಎಲ್ಲಿಯೂ ಸಹ ಆಲೂಗಡ್ಡೆ ಬೆಳೆ ಬೆಳೆಯೋದಿಲ್ಲ. ಅತಿ ಹೆಚ್ಚು ಹಿಂಗಾರಿನಲ್ಲಿ ಬೆಳೆ ಬೆಳೆಯುತ್ತೇವೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ತೋಟಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕಿ ಮಂಜುಳಮ್ಮ ಪ್ರಿಯಾಂಕಾ, ಶ್ರೀ ಗಂಗಾ ಭವಾನಿ ತೋಟಗಾರಿಕೆ ರೈತ ಉತ್ಪಾದಕರ ಕಂಪನಿ ಅಧ್ಯಕ್ಷ ವಿಜಯ ಬಾವರೆಡ್ಡಿ, ಉಪಾಧ್ಯಕ್ಷ ಆಂಜನೇಯ ರೆಡ್ಡಿ, ನಿರ್ದೇಶಕರಾದ ಶಿವಣ್ಣ.
ಈಗ ಬಂದು ಅದು ಅದು ಡೀಟೇಲ್ ಅವ್ರು ಅದರಲ್ಲೇ ಎಕ್ಸ್ಪರ್ಟ್ ಇದ್ದಾರೆ. ಸೊ ಅವರು ಸ್ಟಾರ್ಟಿಂಗಿಂದ ಶುರು ಮಾಡಿ ಕೊನೆ ಅದು ಏನು ಗಡ್ಡೆ ಯಾವ ರೀತಿ ಬರುತ್ತೆ ಗಡ್ಡೆ.
ಈ ಸಂದರ್ಭದಲ್ಲಿ ತೋಟಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕಿ ಮಂಜುಳಮ್ಮ ಪ್ರಿಯಾಂಕಾ, ಶ್ರೀ ಗಂಗಾ ಭವಾನಿ ತೋಟಗಾರಿಕೆ ರೈತ ಉತ್ಪಾದಕರ ಕಂಪನಿ ಅಧ್ಯಕ್ಷ ವಿಜಯ ಬಾವರೆಡ್ಡಿ, ಉಪಾಧ್ಯಕ್ಷ ಆಂಜನೇಯ ರೆಡ್ಡಿ, ನಿರ್ದೇಶಕರಾದ ಶಿವಣ್ಣ ಆರ್, ಅರುಣ್ ಕುಮಾರ್, ದೊಡ್ಡತೇಕಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆ ಬೈರಾರೆಡ್ಡಿ, ಮುಖಂಡರಾದ ನಾರಾಯಣಸ್ವಾಮಿ, ದೇವರಾಜ್, ದ್ಯಾವಪ್ಪ, ಬೈರೇಗೌಡ, ನರಸಿಂಹಾರೆಡ್ಡಿ ಇನ್ನು ಮುಂತಾದವರು ಹಾಜರಿದ್ದರು.
ಇಲ್ಲಿ ಗೊತ್ತಿದೆ, ಮೊದಲು ಒಂದು ತರಬೇತಿ ಕಾರ್ಯಕ್ರಮ ಇದರಲ್ಲಿ ಸ್ವಲ್ಪ ಜನ ಭಾಗವಹಿಸಿದ್ರಿ ಅನಿಸುತ್ತೆ ನನಗೆ ಗೊತ್ತಿರಂಗೆ. ಲಾಸ್ಟ್ ಅಲ್ಲಿ ಇದು ದೊಡ್ಡತೆಕಳ್ಳಿ ಸ್ಕೂಲಲ್ಲಿ ಮಾಡಿದ್ವಿ. ಮೋಸ್ಟ್ಲಿ ಸ್ವಲ್ಪ ಜನ ಸೇರಿದ್ರು ಅನಿಸುತ್ತೆ ಆವತ್ತು. ತರಬೇತಿ ಆಯೋಜನೆ ಮಾಡಿರೋ ಉದ್ದೇಶ ಏನು ಅಂದರೆ, ನಾವೀಗ ಸ್ವಾಭಾವಿಕವಾಗಿ ಎಲ್ಲ ಆಲೂಗಡ್ಡೆ ಬೆಳೆಯೋದು ಹೆಂಗೆ ಅಂದರೆ ಗಡ್ಡೆ ಮುಖಾಂತರ ನಾಟಿ ಮಾಡ್ತೀವಿ. ಮೊದಲಿಂದನೂ ನಾವು ಚಿಕ್ಕ ಮಕ್ಕಳಿಂದ ನೋಡಿರೋದು ಗಡ್ಡೆ ಮುಖಾಂತರ ಬೆಳೆಯುವಂಥದ್ದು. ಸೊ ಅದು ಈಗಲೂ ನಡ್ಕೊಂಬಂದಿದೆ, ಬಟ್ ಯಥೇಚ್ಛವಾಗಿ ಅದನ್ನೇ ಫಾಲೋ ಮಾಡ್ತಾ ಇರೋದು. ನೈಂಟಿ ಪರ್ಸೆಂಟ್ಗೂ ಹೆಚ್ಚಿಗೆ ಅದನ್ನೇ ಫಾಲೋ ಮಾಡ್ತಾ ಇರೋದು. ಬಟ್ ಇವಾಗ ಒಂದು ಹೆಜ್ಜೆ ಮುಂದೆ ಹೋಗಿ ಹೊಸ ಆವಿಷ್ಕಾರ ಅಂತಂದರೆ ಇದು ಸೀಡ್ಲಿಂಗ್ ಮುಖಾಂತರ ಎ ಆರ್ ಸಿ ಅಂದರೆ ಎಪಿಕಲ್ ರೂಟೆಡ್ ಕಟ್ಟಿಂಗ್ಸ್ ಅಂತ ಹೇಳ್ಬಿಟ್ಟು ಕಟ್ಟಿಂಗ್ ತೊಗೊಂಡು ನಾಟಿ ಮಾಡುವಂಥದ್ದು. ಉದ್ದೇಶ ಒಂದೇ, ಯಾವಾಗಲೂ ನಾವು ಅದನ್ನು ಬಿತ್ತನೆ ಬೀಜ ಖರೀದಿ ಮಾಡಬೇಕಂದ್ರೆ ಕಾಯಬೇಕು ಅಥವಾ ಕೋಲ್ಡ್ ಸ್ಟೋರೇಜಸಲ್ಲಿ ಇಟ್ಟು ಕೊಡೋವಂಥದ್ದು, ಅದನ್ನು ನೀವು ಬೆಳೆ ತೊಗೊಂಬಂದು ನಾಟಿ ಮಾಡೋವಂಥದ್ದು. ಸೊ ಇವಾಗ ಆಲೂಗಡ್ಡೆ ಬಿತ್ತನೆ ಬೀಜನ ನೀವೇ ಉತ್ಪಾದನೆ ಮಾಡ್ಕೊಳ್ಳಿಕ್ಕೆ ಇವಾಗ ಏನು ಅಪಿಕಲ್ ರೂಟೆಡ್ ಕಟ್ಟಿಂಗ್ಸ್, ಆ ಕಟ್ಟಿಂಗ್ಸ್ ಅಂತ ಏನು ಕೊಡ್ತೀವಲ್ಲ ಅದನ್ನು ತಂದು ನೀವು ನಾಟಿ ಮಾಡಿ ಮತ್ತು ಅದರಲ್ಲಿ ಬಂದ ಗಡ್ಡೆನ ಸ್ಟೋರ್ ಮಾಡಿ, ಅದು ಒಂದು ಡಾರ್ಮೆಂಟ್ ಸೀಸನ್ ಅಂತ ಇರುತ್ತೆ, ಒಂದು ಮೂರು ತಿಂಗಳು ಸ್ಟೋರ್ ಮಾಡಿ ಕೋಲ್ಡ್ ಸ್ಟೋರೇಜಲ್ಲಿಟ್ಟು ನೆಕ್ಸ್ಟ್ ನೀವೇ ಅದನ್ನು ರೈತರಿಗೆ ಬೆಳೆಯೋಕ್ಕೆ ಕೊಡ್ಬೋದು. ಸೊ ಬಿತ್ತನೆ ಗಡ್ಡೆನ ಉತ್ಪಾದನೆ ಮಾಡಲಿಕ್ಕೆ ಒಂದು ಟೆಕ್ನಾಲಜಿ ಈಗೇನು ಹೊಸದಾಗಿ ಮಾಡಿದ್ದಾರೆ, ಆಲ್ಮೋಸ್ಟ್ ಎರಡು ವರ್ಷದಿಂದ ಮಾಡಿದ್ದಾರೆ. ಹಾಸನಲ್ಲಿ ತುಂಬ ಜನ ಮಾಡಿದ್ದಾರೆ ಇದನ್ನು. ಸೊ ಅಲ್ಲಿ ಅದು ಸಕ್ಸಸ್ಸು ಕೂಡ ಆಗಿದೆ. ನಮ್ಮ ಭಾಗದಲ್ಲಿ ಈ ವರ್ಷ ಲಾಸ್ಟ್ ಇಯರು ಟ್ರೈನಿಂಗ್ ಮಾಡಿದ್ದಾರೆ, ಬಟ್ ಸೀಡ್ಲಿಂಗ್ ಕೊಟ್ಟಿಲ್ಲ. ಈ ವರ್ಷ ಒಂದು ಹದಿನೈದು ಜನದ ಲಿಸ್ಟ್ ಮಾಡಿ ಕಳಿಸಿದ್ದು, ಇಬ್ಬರು ಕೊಟ್ಟರು. ಶಿವಣ್ಣವರು ನಾಟಿ ಮಾಡ್ಕೊಂಡಿದ್ದಾರೆ. ಅದು ಜಸ್ಟ್ ಎಕ್ಸ್ಪೆರಿಮೆಂಟಲ್ ಪರ್ಪಸ್ ಅಷ್ಟೇ, ಅದಕ್ಕೆ ನಾವು ಚಾರ್ಜ್ ಮಾಡ್ತಾಯಿಲ್ಲ, ಇಲಾಖೆ ಕಡೆಯಿಂದ ಚಾರ್ಜ್ ಮಾಡ್ತಾಯಿದ್ದಾರೆ. ಸೊ ಅದನ್ನು ಕಾಸ್ಟ್ ಕೂಡ ನಾವೇ ಕೊಡ್ತೀವಿ. ಬಟ್ ಹೆಂಗಿದೆ ಫೀಲ್ಡ್ ಸಿಚುವೇಶನ್, ಅದರದ್ದು ಔಟ್ಪುಟ್ ಅಂದರೆ ಹೆಂಗೆ ಬೆಳೆ ಪದ್ಧತಿ ಬರ್ತಿದೆ ಅದನ್ನ ನೋಡಿಕೊಂಡು ನೆಕ್ಸ್ಟು ಅದನ್ನೆಲ್ಲ ಯಥೇಚ್ಛ ಅಂದರೆ ಎಲ್ಲ ಕಡೆಯೂ ಅದನ್ನೇ ರೆಕಮೆಂಡ್ ಮಾಡೋಕ್ಕೆ ಈ ಒಂದು ಟೆಕ್ನಾಲಜಿ ಸ್ಟಾರ್ಟ್ ಮಾಡಿದ್ದಾರೆ.
ಬೆಳೆ ಕಡಿಮೆ ಆಗ್ತಾ ಬರ್ತಾ ಇದೆ. ಯಾಕೆಂತಂದ್ರೆ ಇಲ್ಲಿ ಪರವಾಗಿಲ್ಲ, ನನ್ಗೆ ನೋಡಿ ಖುಷಿ ಆಗ್ತಾ ಇದೆ ಬೆಳೆ. ಆದ್ರೆ ಹಾಸನದ ಹೇಳ್ತೀನಿ ನಾನು, ಹಾಸನದಲ್ಲಿ ಮತ್ತೆ ಕೆಲವೊಂದು ಭಾಗಗಳಲ್ಲಿ ಯಾವ ತರ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಒಂದು ಹಂಗೆ ಹೇಳ್ತೀನಿ. ಸೊ ನಿಮಗೆ ಒಂದು ಅರವತ್ತು ನಲ್ವತ್ತು ವರ್ಷ, ಒಂದು ಇಪ್ಪತ್ತು ವರ್ಷದ ಹಿಂದೆ ಪೂರ್ತಿ ಹಾಸನವನ್ನ ನೀವು ಆಲೂಗಡ್ಡೆ, ಯಾಕೆಂತಂದ್ರೆ ಇಡೀ ನಮ್ಮ ಭಾರತ ದೇಶದಲ್ಲಿ ಆಲೂಗಡ್ಡೆನ ನಾವು ಹಿಂಗಾರು ಬೆಳೆಯಾಗಿ ಬೆಳಿತೀವಿ, ಹಿಂಗಾರಿನಲ್ಲಿ ಬೆಳಿತೀವಿ ಆಲೂಗಡ್ಡೆ ಬೆಳೆನ, ಹೌದಾ? ಎಲ್ಲರೂ ಬೆಳೆಯೋದು ಹಿಂಗಾರಿನಲ್ಲೇ. ಮುಂಗಾರಿನಲ್ಲಿ ಸ್ವಲ್ಪ ಜನ ಬೆಳೆದ್ರು ಈಗ ಚಿಕ್ಕಬಳ್ಳಾಪುರ ಕೋಲಾರದ ಕಡೆ. ಬಟ್ ಆ ಜುಲೈ ಆಗಸ್ಟ್ನಲ್ಲಿ ನಾಟಿ ಮಾಡಿದವ್ರು ಏನಾಯ್ತು ಅಂದ್ರೆ ಗೆಡ್ಡೆ ಕಟ್ಟಲಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ರಾತ್ರಿ ಒಂದು ಉಷ್ಣಾಂಶ ಏನಿರುತ್ತೆ ಅದು ಇಪ್ಪತ್ತು ಡಿಗ್ರಿ ಇಂದ ಒಳಗಡೆ ಬಂದ್ರೆ ಅವಾಗ ಗೆಡ್ಡೆ ಕಟ್ಟತಕ್ಕಂಥದ್ದು. ಯಾಕಂದ್ರೆ ಆಲೂಗಡ್ಡೆ ಚಳಿಗಾಲದ ಬೆಳೆ ಬೆಳೆ ಹಂಗಾಗಿ ಮಳೆಗಾಲದಲ್ಲಿ ಎಲ್ಲೂ ಕಡೆ ಬೇರೆ ಕಡೆ ಬೆಳೆಯಲ್ಲ, ಆದ್ರೆ ಹಿಂಗಾರಿನಲ್ಲಿ ಜಾಸ್ತಿ ಆಲೂಗಡ್ಡೆನ ಬೆಳಿತೀವಿ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಏನ್ ಮಾಡ್ತೀವಿ ನಾವು, ಆಲೂಗಡ್ಡೆನ ಎಲ್ಲೆಲ್ಲಿ ಬೆಳಿತೀವಿ ಅಂದ್ರೆ ಹಾಸನ, ಚಿಕ್ಕಬಳ್ಳಾಪುರ, ಕೋಲಾರ, ಚಾಮರಾಜನಗರ, ಧಾರವಾಡ, ಬೆಳಗಾವಿ, ಹೀಗೆ ಇಷ್ಟು ಜಿಲ್ಲೆಗಳಲ್ಲಿ ನಾವು ಆಲೂಗಡ್ಡೆನ ಬೆಳಿತೀವಿ. ಅದರಲ್ಲಿ ಹಾಸನದಲ್ಲಿ ಹಾಸನದಲ್ಲಿ ಮುಂಗಾರಿನಲ್ಲೂ ಆಲೂಗಡ್ಡೆ ಬೆಳೀತಾರೆ, ಹಿಂಗಾರಿನಲ್ಲೂ ಬೆಳೀತಾರೆ. ಯಾಕೆಂದ್ರೆ ಅಂದ್ರೆ ಅಲ್ಲಿ ವಾತಾವರಣ ಸ್ವಲ್ಪ ಕೂಲ್ ಇರೋದ್ರಿಂದ ಹಾಸನದಲ್ಲಿ ಮುಂಗಾರಿನಲ್ಲಿ ಹಿಂಗಾರಿನಲ್ಲಿ ಎರಡರಲ್ಲೂ ಆಲೂಗಡ್ಡೆ ಬೆಳೆಯೋದ್ರಿಂದ. ಮತ್ತೆ ಹಾಸನದಲ್ಲಿ ನಾನು ಆವಾಗಲೇ ಹೇಳ್ತಾ ಇದ್ದೆ, ಆಲೂಗಡ್ಡೆಯನ್ನ ಸುಮಾರು ಒಂದು ಇಪ್ಪತ್ತು ವರ್ಷದ ಹಿಂದೆ ತಗೊಂಡ್ರೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಎಕರೆ ಬೆಳೀತಾ ಇದ್ರು. ಎಷ್ಟು? ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಎಕರೆ. ಹಾಗಂತ ಹೇಳಬೇಕು ಅಂತಂದ್ರೆ ನಮ್ಮ ಭಾರತ ದೇಶದಲ್ಲಿ ಎಲ್ಲಾ ಜಾಗದಲ್ಲೂ ನಾವು ಚಳಿಗಾಲದಲ್ಲಿ ಆಲೂಗಡ್ಡೆ ಬೆಳೆದ್ರೆ ಮುಂಗಾರಿನಲ್ಲಿ ಹಾಸನದಲ್ಲಿ ಬೆಳೆಯೋದ್ರಿಂದ ಭಾರ ಇಡೀ ಭಾರತ ದೇಶ ಮುಂಗಾರಿನಲ್ಲಿ ಆಲೂಗಡ್ಡೆಗೋಸ್ಕರ ಹಾಸನದ ಮೇಲೆ ಅವಲಂಬಿತ ಆಗಿತ್ತು. ಹಾಸನದಲ್ಲಿ ಆಲೂಗಡ್ಡೆ, ಮುಂಗಾರಿನಲ್ಲಿ ಆಲೂಗಡ್ಡೆ ಬೇಕು ಅಂದ್ರೆ ಹಾಸನದಲ್ಲಿ ಬೆಳೆದಿರೋ ಗೆಡ್ಡೆನೇ ಹೋಗ್ತಾ ಇತ್ತು. ಹಂಗಾಗಿ ಆದ್ರೆ ಈಗ ಕಳೆದ ಒಂದು ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ನಿಧಾನವಾಗಿ ಕಡಿಮೆ ಆಗ್ತಾ ಆಗ್ತಾ ಬಂದ್ಬಿಟ್ಟು ಒಂದು ಎಂಟತ್ತು ವರ್ಷದಿಂದ ಎಷ್ಟಪ್ಪ ಅಂದ್ರೆ ಇಪ್ಪತ್ತೈದು ಸಾವಿರ ಎಕರೆಗೆ ಬಂದು ನಿಂತಿತ್ತು. ಇಪ್ಪತ್ತೈದು ಸಾವಿರ ಎಕರೆ ಪ್ರದೇಶಕ್ಕೆ ಬಂದು ನಿಂತಿತ್ತು. ಆದರೆ ಕಳೆದ ವರ್ಷ ಏನು ಮಳೆ ಜಾಸ್ತಿ ಆಗಿ ಬೆಳೆ ಪೂರ್ತಿ ಹೋಗಿತ್ತು. ಇಲ್ಲೂ ಕೂಡ ಅದೇ ಥರ ಆಗಿತ್ತು. ಮ ಇಲ್ಲಿ ಬೆಳೆ ಚೆನ್ನಾಗಾಗಿರ್ಲಿಲ್ಲ, ಎಲ್ಲೂ ಕೂಡ ಆಲೂಗಡ್ಡೆ ಬೆಳೆ ಚೆನ್ನಾಗಾಗಲಿಲ್ಲ. ಅದಲ್ಲದೆ ಈಗ ಮುಂಗಾರಿನಲ್ಲಿ ಏನಪ್ಪ ಅಂತಂದರೆ ಮಳೆ ತುಂಬ ಲೇಟ್ ಆಯ್ತು ಅಲ್ಲಿ. ಯಾಕೆಂದರೆ ಅಲ್ಲಿ ಆಲೂಗಡ್ಡೆನ ಬರೀ ನೀರಾವರಿ ಅಷ್ಟೇ ಬೆಳೆಯಲ್ಲ, ಮಳೆಗಾಲಕ್ಕೂ ಮ- ಮಳೆ ಆಧಾರಿತವಾಗೂ ಬೆಳೀತಾರೆ. ಹಾಗಾಗಿ ಮಳೆಯನ್ನು ಕೂಡ ನಮ್ಗೆ ಯಾವಾಗ ಜೂನ್ ಬಂತು, ಈಗ ಏಪ್ರಿಲ್ ಮೇ ಜೂನಲ್ಲಿ ಏಪ್ರಿಲ್ ಮೇ ಅಲ್ಲೇ ಮಳೆ ಶುರು ಆಗ್ಬಿಡುತ್ತೆ ಅಲ್ಲಿ. ಆದರೆ ಮೊದಲನೇ ಮಳೆ ಆಗಿದ್ದೇ ಮಾರ್ಚ್ ಇಪ್ಪ ಅಲ್ಲ ಜೂನ್ ಇಪ್ಪತ್ನಾಲ್ಕಕ್ಕೆ. ಸೊ ಹಂಗಾಗಿ ಏನಾಯಿತು, ಆ ಬೆಳೀತಕ್ಕಂಥ ಪ್ರದೇಶನೂ ಕಡಿಮೆ ಆಗಿ ಈ ವರ್ಷ ಎಷ್ಟಾಗಿರ್ಬೋದು ಅಂದಾಜು ಯಾರಾದರೂ ಹೇಳ್ಬೋದಾ? ಯಾ-